ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಮಂಜುನಾಥ್ ಮಾತನಾಡ್ತಾ ಇರೋದು. ಫ್ರೆಂಡ್ಸ್, ಇವಾಗ ತಾನೇ ಜಸ್ಟ್ ಎದ್ದೆ ನಾನು. ಇವಾಗ ಟೈಮ್ ಬಂದ್ಬಿಟ್ಟು ಹೆಚ್ಚು ಕಡಿಮೆ ಒಂದು 6, 6:30, 7 ಗಂಟೆ ಆಗಾಕ ಬಂದೈತಿ. ಲೇಟ್ ಮಾಡಿ ಎದ್ದಿದ್ದೇನೆ. ನೋಡ್ಬೋದು ನೀವು, ನಾನು ಹೊಲದಾಗಿರೋದಿಲ್ಲೇ ತೋರಿಸ್ತೇನೆ ನೋಡ್ರಿ ನಿಮ್ಗೆ. ನೋಡಿ ಫ್ರೆಂಡ್ಸ, ಹೊರಗಡೆ ಯಾವ ಥರ ಕ್ಲೈಮೇಟ್ ಐತೆ ಅಂತ ಹೇಳ್ಬಿಟ್ಟು. ಬೆಳಿಗ್ಗೆ ಬೆಳಿಗ್ಗೆ ಇವಾಗ ಒಂದು 7 ಗಂಟೆ ಆಗೈತೆ, ನಾ ಲೇಟ್ ಮಾಡಿದ್ದೇನೆ. ನಾನು ಇರೋದು ಬಂದ್ಬಿಟ್ಟು ಹೊಲದಾಗಿರ್ತೀನಿ. ನೋಡ್ಬೋದು ನೀವು ಯಾವ ಥರ ಕ್ಲೈಮೇಟ್ ವಾತಾವರಣ ಐತೆ ಅಂತ ಹೇಳ್ಬಿಟ್ಟು. ಇಲ್ಲೊಂದು ಮಜಾ ತೋರಿಸ್ತೇನೆ ನೋಡ್ರಿ ನಿಮ್ಗೆ. ಟೆನ್ ಟೆಡೆ. ನೋಡ್ತಾ ಇದ್ರಲ್ಲ ಫ್ರೆಂಡ್ಸ, ಇದು ಬಂದ್ಬಿಟ್ಟ ಚೂಟ್ಯ, ಇವನ ಜೂಟಿ, ಇದು ಕೆಂಪಿ. ಅಷ್ಟ್ರು ಹೆಂಗ ಮನ್ಕೊಂತಾರ ನೋಡ್ರದ. ಇವ್ರು ಎಲ್ಲರೂ ಕೂಡಿ ಇರ್ತಾರ, ಒಬ್ರಿಗೆ ಮ್ಯಾಗ ಒಬ್ರ ಮನ್ಕೋತಾರ ಇವ್ರ. ನೋಡ್ರದ. ಯಾಕ್ಲೇ ಚೋಟ್ಯಾ, ಏ ಚೋಟ್ಯಾ, ಯಾಕ್ಲೇ? ನೋಡ್ರಿ ಫ್ರೆಂಡ್ಸ್, ಇವಾಗ ಅವ್ನ ಮ್ಯಾಗ ಐತೆ ಅವ ಮನ್ಕೋತಾನ, ಅವ್ನ ಮ್ಯಾಗ ಐತೆ ಅವ್ನ ಮನ್ಕೋತಾನ ನೋಡ್ರಿ. ಯಾಕಲೇ ಮನ್ಕೋ, ಇನ್ನ ಮನ್ಕೋ. ಎದ್ದ ಎದ್ರು ಇವಾಗ ಮೂರು ಜನ ಎದ್ರು. ಫ್ರೆಂಡ್ಸ್, ಇವ್ರು ಯಾವಾಗಿದ್ರು ಬಂದ್ಬಿಟ್ಟ ಒಟ್ಟೊಟ್ಟಿಗೆನೇ ಇರ್ತಾರೆ, ಯಾವಾಗಿದ್ರು ಕೂಡೇ ಇರ್ತಾರೆ ಇವ್ರ. ಮೂರು ಜನ ಬಂದ್ಬಿಟ್ಟು ಏನೈತಲ್ಲ, ಎನಿ ಟೈಮ್ ಮೂರು ಜನ ಕೂಡೇ ಮಾಡ್ಕೊಳ್ದು, ಮೂರು ಜನ ಕೂಡೇ ಅಡ್ಡಾಡೋದು. ನಿಮ್ಗೆ ಮುಂದೆ ಮುಂದೆ ತೋರಿಸ್ತಾ ಇರ್ತೀನಿ ನಾನು. ನೋಡ್ಬೋದು ನೀವು ಯಾವ ಥರ ವಾತಾವರಣ ಒಂದು ಕ್ಲೈಮೇಟ್ ಐತೆ ಅಂತ ಹೇಳ್ಬಿಟ್ಟು. ನಾನು ಇರೋದು ಬಂದ್ಬಿಟ್ಟು ಇಲ್ಲೇ ಹೊಲದಾಗ ಇರ್ತೀನಿ ಯಾವಾಗಿದ್ರು. ನಿಮ್ಗೆ ಏನಪ್ಪ, ಇನ್ಮೇಲೆ ಪ್ರತಿದಿನ ಒಂದೊಂದು ಡೈಲಿ ಬ್ಲಾಗ್ಸ್ ಬರ್ತಾ ಇರತ್ತೆ. ನಾನು ಏನು ಮಾಡ್ತೀನಿ, ಹೊಲದಾಗ ಯಾವ ಥರ ಇರ್ತೀನಿ. ನಾನು ಬಂದ್ಬಿಟ್ಟು ಊರಲ್ಲಿರಲ್ಲ, ನಾನು ಇರೋದು ಬಂದ್ಬಿಟ್ಟು ಹೊಲದಲ್ಲಿ ಲ್ಯಾಂಡಲ್ಲಿ ಇರ್ತೀನಿ. ಇನ್ಮೇಲೆ ಪ್ರತಿದಿನ ಡೈಲಿ ಒಂದೊಂದು ಬ್ಲಾಗ್ಸ್ ಬರ್ತಾ ಇರತ್ತೆ ನನ್ನ ಕಡೆಯಿಂದ ನಿಮಗೆ. ನನ್ನ ಈ ಒಂದು ಚಾನಲ್ನಾಗ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊರಿ. ಪ್ರತಿದಿನ ಈ ಒಂದು ನಾ ಇರೋದು ಬಂದ್ಬಿಟ್ಟು ವಿಲೇಜ್ನಾಗ, ಹಳ್ಳಿ ಒಳಗಡೆ ಅದೇನಿ. ಇಲ್ಲಿ ಏನೇನು ಆಗತ್ತೆ, ಏನೇನು ನಡೆಯತ್ತೆ, ನಾ ಏನೇನು ಮಾಡ್ತಾ ಇರ್ತೀನಿ. ಆನಂತರ ಡೈಲಿ ನಂದು ಇನ್ನೊಂದು ಚಾನಲ್ ಐತೆ, ಅದ್ರಾಗ ಎಕ್ಸ್ಪೆರಿಮೆಂಟ್ ವಿಡಿಯೋಸ್ ಮಾಡ್ತಾ ಇರ್ತೀನಿ. ಅದ್ರ ಬಗ್ಗೆನೂ ನಾನು ನಿಮ್ಗೆ ಪ್ರತಿದಿನನೂ ಅಪ್ಡೇಟ್ ಕೊಡ್ತಾ ಇರ್ತೀನಿ. ನಾ ಏನೆಲ್ಲ ಮಾಡ್ತೇನೆ ಅನ್ನೋದು ಪ್ರತಿದಿನ ನನ್ನ ಲೈಫ್ ಸ್ಟೈಲ್, ನಾ ಯಾವ ಥರ ಇರ್ತೀನಿ, ಏನೇನು ಮಾಡ್ತೀನಿ ಅನ್ನೋದೆಲ್ಲ ಬರ್ತಾ ಇರತ್ತೆ ಈ ಒಂದು ಚಾನಲ್ನಾಗ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ, ಒಂಚೂರು ಸಪೋರ್ಟ್ ಮಾಡಿರಿ ನಮಗೂ. ಬ್ಲಾಗ್ಸ್ ಎಲ್ಲ ಮಾಡ್ತಾ ಇರ್ತೀನಿ ನಾನು ಡೈಲಿ ಇನ್ಮೇಲೆ. ಏ ಕೆಂಪಿ, ನೋಡಿ ಫ್ರೆಂಡ್ಸ್, ನಾನು ಹೊಲ್ದಾಗ ಸುಮ್ಮನೆ ಹಂಗೆ ಅಡ್ಡಾಡ್ಕೊಂತ ಏನೋ ಕೆಲಸ ಐತೆ ಬಂದಿದ್ದೀನಿ. ಇಲ್ಲಿ ಕೆಂಪ್ಯ ಬಂದ ನನ್ನ ಹಿಂದೆ ಬೆನ್ನ ಹತ್ತೆ. ಇವಾಗ ಏನು ಅಲ್ಲಿ ಜೂಟೆ ಬರ, ಏ ಬಾ, ಏ ಜೂಟಿ, ಏ ಜೂಟಿ, ಹೋಗ್ತದೆ ನೋಡಿ ನಾನು ಬಾಲೆ, ಏ ಜೂಟ್ಯಾ. ನೋಡ್ಬೋದು ಫ್ರೆಂಡ್ಸ, ಇದು ಬಂದ್ಬಿಟ್ಟ ಹತ್ತಿ ಹಾಕಿದ್ವಿ ನಾವು, ಕಾಟನ್ ಎಲ್ಲ ಮುಗ್ದತ್ತಿದೆ. ಇವನ್ನೇನು ತೆಗಿಬೇಕು, ಇದೆಲ್ಲ ಬಂತ, ಇದೆಲ್ಲ ಏನಪ್ಪ ಮಾರ್ಕೆಟ್ನಾಗ ಹೋಗ್ಬಿಟ್ಟು ಇದನ್ನು ಮಾರಾಟ ಮಾಡಿದ್ವಿ. ಇನ್ನೇನೆಲ್ಲ ಮುಗ್ದೈತೆ. ಇದನ್ನು ಬಂದ್ಬಿಟ್ಟು ಎಲ್ಲಾನು ತೆಗೆದು ಇದನ್ನೆಲ್ಲ ತೆಗೆದ್ಬಿಟ್ಟು ಬೇರೆ ಏನಾದರೂ ಪೀಕ್ ಮಾಡ್ಬೇಕಾ. ಇಲ್ಲಿ ನೋಡ್ಬೋದ, ಜೂಟ್ಯಾ ಬಂದ. ಇಲ್ಲಿ ಎಲ್ಲಿದಾನಪ್ಪ ಕೆಂಪಿ? ಕೆಂಪಿ, ಓಯ್ ಕೆಂಪಿ, ಕೆಂಪಿ ಇಲ್ಲಿ ಅದಾನ, ಜೂಟೆ ಅಲ್ಲಿ ಐತಿ. ಫ್ರೆಂಡ್ಸ್, ಜಸ್ಟ್ ಇವಾಗ ತಾನೇ ಸ್ನಾನ ಆಯ್ತಾ, ಇವಾಗ ರೆಡಿ ಆಗ್ಬೇಕಾ. ಇನ್ನೇನಿಲ್ಲ, ರೆಡಿ ಆಗಿಬಿಟ್ಟು ಒಂದಷ್ಟು ವಿಡಿಯೋ ಶೂಟ್ ಅದಾವ ಮಾಡೋದು. ಒಂದು ನಾಲ್ಕೈದು ವಿಡಿಯೋ ಶೂಟ್ ಮಾಡ್ಬೇಕಾ. ಯಾಕಪ್ಪ ಅಂತಂದ್ರೆ ಇವತ್ತು ನಾನು ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ ಇಲ್ಲಿಂದ. ಹಾಗಾಗಿ ತಲ ಒಂದಷ್ಟು ವಿಡಿಯೋ ಶೂಟ್ ಅದಾವ, ಅದೆಲ್ಲ ವಿಡಿಯೋನು ಶೂಟ್ ಮಾಡ್ಕೊಂಡು ರೆಡಿ ಇಟ್ಕೋಬೇಕು ನಾನು. ಯಾಕಂದ್ರೆ ಹೆಚ್ಚು ಕಡಿಮೆ ಏನು ಇವತ್ತು ಬೆಂಗಳೂರು ಹೋದೆ ಅಂತಂದ್ರೆ ನಾನು ಬರೋದೊಂದು 3-4 ಡೇಸ್ ಆಗತ್ತೆ. ಹಾಗಾಗಿ ಈ ಥರ ಇವಾಗ ಜಲ್ದಿ ಜಲ್ದಿ ರೆಡಿ ಆಗಿಬಿಟ್ಟು ಇನ್ನೇನು ವಿಡಿಯೋ ಶೂಟ್ ಮಾಡಕ್ಕೆ ಕುತ್ಕೋಬೇಕಾ.
ಜಸ್ಟ್ ಇವಾಗ ತಾನೇ ಸ್ನಾನ ಆಯ್ತು ನಂದು. ಫ್ರೆಂಡ್ಸ್, ನೋಡ್ಬೋದು ನೀವು, ನಾನು ಯೂಸ್ ಮಾಡುವಂಥ ಹೇರ್ ಆಯಿಲ್ ಬಂದ್ಬಿಟ್ಟೈತಲ್ಲ, ಬಜಾಜ್ ಆಲ್ಮಂಡ್ ಹೇರ್ ಡ್ರಾಪ್ಸ್. ಈ ಒಂದು ಹೇರ್ ಆಯಿಲ್ನ ಯೂಸ್ ಮಾಡ್ತೀನಿ. ಇದೊಂಥರ ಚೆನ್ನಾಗಿರತ್ತೆ ಇದೊಂಥರ. ನೋಡಿ ಫ್ರೆಂಡ್ಸ್, ಹೇಗೆ ಕಾಣಿಸ್ತಾ ಇದೆ ಅಂತ ಗೊತ್ತಿಲ್ಲ ನಂಗೆ. ಬನ್ನಿ, ಇವಾಗ ವಿಡಿಯೋ ಶೂಟ್ ಮಾಡೋಕೆ ಸ್ಟಾರ್ಟ್ ಮಾಡೋಣಂತೆ. ಇವತ್ತು ಹೆಚ್ಚು ಕಡಿಮೆ ನಾನು ಎಷ್ಟಪ್ಪ ಒಂದು 4 ರೀಲ್ಸ್ ಶೂಟ್ ಮಾಡ್ಬೇಕಾ, ಪ್ಲಸ್ ಒಂದು 3 ಯೂಟ್ಯೂಬ್ ವಿಡಿಯೋ ಶೂಟ್ ಮಾಡ್ಬೇಕು. ಅಂದ್ರೆ ಹೆಚ್ಚು ಕಡಿಮೆ ಇವತ್ತು ಸಾಯಂಕಾಲವರೆಗೂ ಕಂಪ್ಲೀಟ್ ಕೆಲಸ ಮಾಡ್ಬೇಕು ನಾನು. ಅಂದ್ರೆ ಹೆಚ್ಚು ಕಡಿಮೆ ಒಂದು 7 ವಿಡಿಯೋಸ್ ಬಂದ್ಬಿಟ್ಟು ನಾ ಇವತ್ತು ಶೂಟ್ ಮಾಡಿ ಇಟ್ಕೋಬೇಕು ಆಲ್ರೆಡಿ. ಯಾಕಂದ್ರೆ ಪ್ರತಿದಿನ ಒಂದೊಂದು ರೀಲ್ ಅಪ್ಲೋಡ್ ಮಾಡ್ತೇನಲ್ಲ ಇನ್ಸ್ಟಾಗ್ರಾಮ್ನಾಗ. ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ನಿಮ್ಗೆ ಇಲ್ಲಿ ಬರ್ತಾ ಇದೆ ನೋಡ್ರಿ ನೀವು. ಇನ್ನೂ ಯಾರೆಲ್ಲ ಇನ್ಸ್ಟಾಗ್ರಾಮ್ನಾಗ ಫಾಲೋ ಮಾಡ್ತಾರಲ್ಲ, ಯೂಟ್ಯೂಬ್ನಲ್ಲಿ ನೋಡೋರು ಹೇಳ್ತಾ ಇದ್ದೀನಿ, ಎಲ್ಲರೂ ಇವಾಗಲೇ ಹೋಗ್ಬಿಟ್ಟು ಫಾಲೋ ಮಾಡಿ. ಡಿಸ್ಕ್ರಿಪ್ಷನ್ನಾಗ ಲಿಂಕ್ ಕೂಡ ಕೊಟ್ಟಿರ್ತೇನೆ. ಅದರಲ್ಲಿ ಪ್ರತಿದಿನ ಒಂದೊಂದು ಇನ್ಫಾರ್ಮೇಟಿವ್ ವಿಡಿಯೋಸ, ಟೆಕ್ ವಿಡಿಯೋಸ ಬರ್ತಾ ಇರತ್ತೆ. ಡೈಲಿ ಒಂದೊಂದು ವಿಡಿಯೋ ಅದರಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೇನೆ. ಹಾಗೆ ಹೋಗ್ರಿ, ಅದನ್ನು ಕೂಡ ಅಲ್ಲಿ ಕೂಡ ಫಾಲೋ ಮಾಡಿ. ಬನ್ನಿ ಫ್ರೆಂಡ್ಸ, ಇವಾಗ ತಾನೇ ಜಸ್ಟ್ ರೆಡಿ ಆದೆ, ಇನ್ನೇನಿಲ್ಲ, ಇನ್ನು ಕಂಪ್ಲೀಟಾಗಿ ಕೂತ್ಕೊಂಡ್ಬಿಟ್ಟು ಇನ್ನು ವಿಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡ್ಬೇಕಾ. ಬನ್ನಿ, ವಿಡಿಯೋ ಶುರು ಮಾಡೋಣಂತ. ಫ್ರೆಂಡ್ಸ್, ನೋಡ್ತಾ ಇದ್ದೀರಾ ಅಂತ ಅನ್ಕೋತೀನಿ ನಾನು. ಇವಾಗ ಬಂದ್ಬಿಟ್ಟು ಟೋಟಲ್ ನಾನು 4 ರೀಲ್ಸ್ ಮಾಡ್ಬೇಕಾ, 3 ಯೂಟ್ಯೂಬ್ ವಿಡಿಯೋ ಮಾಡ್ಬೇಕಲ್ಲ. ಫಸ್ಟ್ 4 ರೀಲ್ ಮಾಡೋದಕ್ಕೈತಲ್ಲ, 4 ಪೇಜ್ ಬರಿಬೇಕು ನಾನು. ಅಂದ್ರೆ ಪ್ರತಿ ಒಂದೊಂದು ರೀಲ್ದು ಬಂದ್ಬಿಟ್ಟು ಒಂದೊಂದು ಸ್ಕ್ರಿಪ್ಟ್ ಬರಿಬೇಕು. ಈಗ ಆಲ್ರೆಡಿ ಒಂದ್ 2 ಸ್ಕ್ರಿಪ್ಟ್ ಬರ್ದಿದ್ದೀನಿ, ಇನ್ನೊಂದ್ 2 ಸ್ಕ್ರಿಪ್ಟ್ ಬರಿಬೇಕಾ. ಇದೆರಡು ಸ್ಕ್ರಿಪ್ಟ್ ಬರೆದಾದ್ಮ್ಯಾಗ ಯೂಟ್ಯೂಬ್ ವಿಡಿಯೋದ ಒಂದಿಟ್ಟು ಕೆಲಸ ಐತಿ, ಅದನ್ನ ಮಾಡ್ಕೋಬೇಕಾ. ಇವಾಗ ಇದನ್ನ ಕಂಪ್ಲೀಟ್ ಮಾಡ್ತಾನೆ. ಈ 4 ಪೇಜ್ ಬರೆಯೋದೈತಿ. ಇವಾಗ 4 ರೀಲಿಂದ 4 ಪೇಜ್ ಬರೆದು ಮುಗಿಸಿ ನೆಕ್ಸ್ಟ್ ಯೂಟ್ಯೂಬ್ ವಿಡಿಯೋ ಸ್ಟಾರ್ಟ್ ಮಾಡ್ಬೇಕಾ. ಇನ್ನಿದೇನು ರೆಕಾರ್ಡ್ ಎಲ್ಲ ಮಾಡ್ಬೇಕಾ. ನಾ ಯಾವ ಥರ ವಿಡಿಯೋ ಶೂಟ್ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಾಗ ನಿಮ್ಗೆ ತೋರಿಸ್ತಾನೆ, ವೇಟ್ ಮಾಡ್ರಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ನಾನು ಶೂಟ್ ಮಾಡೋದು ಬಂದ್ಬಿಟ್ಟು ಇಲ್ಲೇ ಶೂಟ್ ಮಾಡೋದ. ನೋಡ್ಬೋದು ನೀವು, ಇಲ್ಲಿ ಟ್ರೈಪಾಡ್ ಇಟ್ಟಿದ್ದೀನಿ ನಾನು. ಆ ನಂತರ ಬಂದ್ಬಿಟ್ಟು ಇಲ್ಲೊಂದು ರಿಂಗ್ ಲೈಟ್ ಐತಿ. ನಾನು ಇಲ್ಲಿ ಚೇರ್ ಮೇಲೆ ಕೂತ್ಕೊಂಡಿರ್ತಾನೆ. ಅಂದ್ರೆ ಪ್ಲಸ್ ಬಂದ್ಬಿಟ್ಟು ಇಲ್ಲೊಂದು 4 ಟ್ಯೂಬ್ ಲೈಟ್ ಹಾಕಿದ್ದೀನಿ. ಇಲ್ಲೇನು ನೋಡ್ತಾ ಇದ್ರಲ್ಲ, ಈ ಥರ ಟ್ಯೂಬ್ ಲೈಟ್ ಇರುತ್ತೆ ಇಲ್ಲಿ. ಕಾಣ್ತೈತೆ ಅನ್ಕೋತೀನಿ ನಾನು ನಿಮ್ಗೆ. ನಾನು ಶೂಟ್ ಮಾಡ್ಬೇಕಾದ್ರೆ ಬಂದ್ಬಿಟ್ಟು ತೋರಿಸ್ತೇನೆ ನೋಡ್ರಿ ನಿಮ್ಗೀಗ. ನಾನು ಶೂಟ್ ಮಾಡೋದು ಬಂದ್ಬಿಟ್ಟು ಇಲ್ಲೇ ಕುತ್ಕೊಂಡು ಮಾಡ್ತೀನಿ. ನೋಡ್ಬೋದು ನೀವು, ಇಲ್ಲಿ ಮುಂದ್ಗಡೆ ಒಂದು ಏನಪ್ಪ ಬುಕ್ ಇಟ್ಕೊಂಡಿರ್ತೀನಿ. ಇದು ಸ್ಕ್ರಿಪ್ಟ್. ಇಲ್ಲಿ ನೋಡ್ಕೊಂಡ್ಬಿಟ್ಟು ನಾನು ಇಲ್ಲಿ ವಿಡಿಯೋ ಶೂಟ್ ಮಾಡ್ತಾ ಇರ್ತೀನಿ ಈ ಥರ ಕೂತ್ಕೊಂಡ್ಬಿಟ್ಟೆ. ಆನಂತರ ಬಂದ್ಬಿಟ್ಟು ಇಲ್ಲೇ ನೀವು ನೋಡ್ತಾ ಇರೋ ಬ್ಲ್ಯಾಕ್ ಸ್ಕ್ರೀನ್ ಐತಿ, ಪ್ಲಸ್ ಗ್ರೀನ್ ಸ್ಕ್ರೀನ್ ಒಂದು ಇಟ್ಕೊಂಡಿದ್ದೀನಿ. ನಾನು ಬಂದ್ಬಿಟ್ಟು ಈ ಗ್ರೀನ್ ಸ್ಕ್ರೀನ್ನಾಗ ಮಾಡ್ಬೇಕಾದ್ರೆ ಗ್ರೀನ್ ಸ್ಕ್ರೀನ್ ಯೂಸ್ ಮಾಡ್ಕೊಂಡು ಮಾಡ್ತೀನಿ. ಆನಂತರ ಒಂದೊಂದು ಬ್ಲ್ಯಾಕ್ ಸ್ಕ್ರೀನ್ ಯೂಸ್ ಮಾಡ್ಕೊಂಡು ವಿಡಿಯೋ ಮಾಡ್ತಾ ಇರ್ತೀನಿ. ಈ ಥರ ನಾನು ಡೈಲಿ ವಿಡಿಯೋ ಶೂಟ್ ಮಾಡೋದು. ಆನಂತರ ಒಂದಿನ ನಾನು ನಿಮ್ಗೆ ಏನಪ್ಪ ತೋರಿಸ್ತೇನೆ, ನಾನು ನಿಮ್ಗೆ ಯಾವ ಥರ ಕಂಪ್ಲೀಟಾಗಿ ವಿಡಿಯೋ ಶೂಟ್ ಮಾಡ್ತೇನೆ ಅಂತ ಹೇಳ್ಬಿಟ್ಟು ಪ್ರೊಸೆಸ್ ಎಲ್ಲ ತೋರಿಸ್ತೇನೆ, ಏನೇನೆಲ್ಲ ಎಕ್ವಿಪ್ಮೆಂಟ್ಸ್ ಯೂಸ್ ಮಾಡ್ತೇನೆ ಅನ್ನೋದನ್ನು ತೋರಿಸ್ತೇನೆ ಅಂತ. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಇಷ್ಟ ಇರತ್ತೆ.
ನಾಳೆ ವಿಡಿಯೋ ಒಳಗಡೆ ಮತ್ತೆ ನಾ ಕಂಪ್ಲೀಟ್ ಆಗಿ ನಿಮ್ಗೆ ಮತ್ತೆ ಮುಂದೆ ಮುಂದೆ ವಿಡಿಯೋದಲ್ಲಿ ಎಲ್ಲ ತೋರಿಸ್ತೀನಿ ನಾನು ನಿಮ್ಗೆ. ಯಾವ ಥರ ಶೂಟ್ ಮಾಡ್ತೀನಿ, ಏನೇನೆಲ್ಲ ಲೈಟ್ಸ್ ಯೂಸ್ ಮಾಡ್ತೀನಿ, ಯಾವ ರಿಂಗ್ ಲೈಟ್ ಯೂಸ್ ಮಾಡ್ತೀನಿ, ಆನಂತರ ಯಾವ ಥರ ಟ್ರೈಪಾಡ್ ಯೂಸ್ ಮಾಡ್ತೀನಿ, ಆನಂತರ ಕಂಪ್ಲೀಟ್ ಕಂಪ್ಲೀಟ್ ಒಂದು ವಿಡಿಯೋ ಮಾಡ್ತೀನಿ, ಯಾವ ಥರ ನಾ ಶೂಟ್ ಮಾಡ್ತೀನಿ, ರೆಕಾರ್ಡಿಂಗ್ ಯಾವ ಥರ ಮಾಡ್ತೀನಿ, ಆನಂತರ ವಾಯ್ಸ್ ರೆಕಾರ್ಡಿಂಗ್ ಯಾವ ಥರ ಮಾಡ್ತೀನಿ, ಪ್ರತಿಯೊಂದನ್ನು ಕೂಡ ನಾನು ನಿಮ್ಗೆ ಐತಲ್ಲ ಒಂದು ವಿಡಿಯೋ ಮಾಡ್ಕೊಂಡು ತಿಳಿಸ್ತೇನಂತೆ. ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಐತಲ್ಲ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಬಟನ್ ಐತಲ್ಲ ಒತ್ಬಿಟ್ಟು ಒಂದು ಬೆಲ್ ಐಕಾನ್ ಹೊಡ್ರಿ. ಅಂದ್ರೆ ನಾನು ನೆಕ್ಸ್ಟ್ ಮುಂದೆ ಹಾಕುವಂಥ ಪ್ರತಿಯೊಂದು ವಿಡಿಯೋಸ್ ಐತಲ್ಲ ನಿಮ್ಗೆ ಬಂದು ತಲುಪ್ತಾ ಇರ್ತಾವೆ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೇನೆ. ಧನ್ಯವಾದಗಳು.